ಸೀರೆ ಉಟ್ಟ ಹೆಣ್ಣು ಮಕ್ಕಳ ಅಂದವೇ ಅಂದ. ಯಾವ ಹೆಣ್ಮಕ್ಳಿಗೆ ಸೀರೆ ಅಂದರೆ ಇಷ್ಟ ಆಗಲ್ಲ ಹೇಳಿ? ನಮ್ಮ ಭಾರತದ ನಾರಿಯರಿಗಂತೂ ಸೀರೆ ಅಂದರೆ ಪಂಚಪ್ರಾಣ. ಅದರಲ್ಲೂ ಸಹ ಸೀರೆಗಳು ಎಲ್ಲೆಲ್ಲಿ ಕಡಿಮೆ ರೇಟಿಗೆ ಸಿಗ್ತವೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದ್ದಾವೆ, ಒಳ್ಳೊಳ್ಳೆ ಡಿಸೈನ್ ಸ್ಯಾರಿಗಳಿದ್ದಾವೆ ಅಂದರೆ ಸಾಕು, ಅಲ್ಲಿ ನಮ್ಮ ಮಹಿಳೆಯರ ದಂಡೇ ಇರುತ್ತಪ್ಪ. ಏನಿವತ್ತ ಸೀರೆ ಬಗ್ಗೆ ಹೇಳ್ತಿದ್ದಾಳೆ ಅಂತನಾ? ನಮಸ್ಕಾರ ಸ್ನೇಹಿತರೆ, ಇವತ್ತ ನಮ್ಮ ತಿಪಟೂರಲ್ಲಿ ಹೋಲ್ಸೇಲ್ ರೇಟಲ್ಲಿ ಸೀರೆ ಅಂಗಡಿನ ಕೊಟ್ಟು ತೋರಿಸ್ತಾ ಇದ್ದೀನಿ. ನಾನಂತೂ ಇಲ್ಲಿ ತುಂಬ ವರ್ಷಗಳಿಂದ ಸ್ಯಾರಿಗಳನ್ನ ತಗೊಂತಾ ಇದ್ದೀನಿ. ತುಂಬ ಒಳ್ಳೆ ರೇಟಿಗೆ ಕೊಡ್ತಾರೆ. ತಿಪ್ಟೂರಲ್ಲೇ ಸಹ ಯಾವ ಅಂಗಡಿಗಳಲ್ಲೂ ಹಾಕೊಡ್ದಲೇ ಇರೋ ಬೆಲೆಗಿಲ್ಲ ಕೊಡ್ತಾರೆ. ಅಂದರೆ ಇದು ಹೋಲ್ಸೇಲ್ ಅಂಗಡಿ. ಹಂಗಾಗಿ ಎಲ್ಲಿ ಬರುತ್ತಪ್ಪ ಅಂದರೆ ಇದು ಹಳೆ ಬಾಲಾಜಿ ಹಾಸ್ಪಿಟಲ್ ಇದೆ ನೋಡಿ, ಅರಳಿಕಟ್ಟೆ ಹತ್ರ, BH road ಹತ್ರನೇ ಇದೆ ರೋಡಿಗೆ. ತುಂಬ ಅಂಗಡಿ ಓನರು ಅಷ್ಟೇ ತುಂಬ ಚೆನ್ನಾಗಿ ಹೊಂದ್ಕೊಂತಾರೆ. ಅಂದರೆ ಏನಕ್ಕೆ ಆದರೂ ರೆಸ್ಪಾನ್ಸ್ ಮಾಡ್ತಾರೆ ನೀಟಾಗಿ. ಬನ್ನಿ ಅಂಗಡಿ ಪರಿಚಯ ಮಾಡ್ಕೊಳ್ಳೋಣ.
ನಮಸ್ತೆ ಮೇಡಮ್, ಬನ್ನಿ ಮೇಡಮ್. ನಮ್ಮ ಹತ್ರ ಮದುವೆ ಸಮಾರಂಭಕ್ಕೆ ಬೇಜಾನ್ ಕಲೆಕ್ಷನ್ ಇದೆ ನೋಡಿ ಈ ಥರ ನೋಡಿ, ಕಮ್ಮಿ ರೇಟ್ ಅವೆಲ್ಲ.
ಹೊಸ ಕಲೆಕ್ಷನ್ ಯಾವ್ಯಾವ ಬಂದಿದೆ? Okay, wow, okay okay
ನಮ್ಮದೆಲ್ಲ wholesale, ಪ್ರತಿಯೊಂದು ಹೋಲ್ಸೇಲ್, ಪ್ರತಿಯೊಂದು ಹೋಲ್ಸೇಲ್ ಸಿಗುತ್ತೆ ನೋಡಿ. ಬರೇ ನಿಮಗೆ 165 ಸ್ಯಾರಿ ಪ್ರೈಸಿಂದ ಶುರು ಆಗುತ್ತೆ ಮೇಡಮ್.
okay okay,
ನಮ್ಮ ಹತ್ರ 160ಯಿಂದ ಹಿಡ್ದು ನಿಮಗೆ 3000ವರೆಗೂ ಬರುತ್ತೆ ಮೇಡಮ್.
wow, super ಆಗಿದೆ. ಹಾಂ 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 ಹಾಂ,
ನೋಡಿ, ಇವೆಲ್ಲ ಮದುವೆ ಕಲೆಕ್ಷನ್, ಕೊಡೋರಿಗೆ ತೊಳೋರಿಗೆ, ಮದುವೆಗೆ, ವೆಡ್ಡಿಂಗ್ಗೆ ನೋಡಿ ಈ ಥರ ನೋಡಿ ಸೂಪರ್ ಇದೆ ನೋಡಿ.
ಓಕೆ ಓಕೆ, ವಾವ್ ವಾವ್, ತುಂಬ ಚೆನ್ನಾಗಿದೆ.
ವರ್ಕ್ ಬ್ಲೌಸು ನೋಡಿ ಮೇಡಮ್, ಈ ಥರ ನೋಡಿ, ಈ ಥರ ಕಲರ್ ಸೆಲೆಕ್ಷನ್ ಇದೆ ನೋಡಿ.
ಓ, ಸಕ್ಕತ್ತಾಗಿದೆ ಸರ್, ತುಂಬ ಚೆನ್ನಾಗಿದೆ ಇದು.
ಈ ಥರ ಸಮಾರಂಭಕ್ಕೆ ನೋಡಿ ಮೇಡಮ್, ಈ ಥರ ಚೆನ್ನಾಗಿರುತ್ತೆ ನಿಮಗೆ ಬಾರ್ಡರ್ಸಲ್ಲಿ.
ಓ, ಏನು ಸರ್ ಎಲ್ಲ ಹೋಲ್ಸೇಲ ರಿಟೇಲಾ?
ಹೋಲ್ಸೇಲ್ ಪ್ರೈಸ್ ಮೇಡಮ್, ನಮ್ಮ ಹತ್ರ ಪ್ರತಿಯೊಂದು ಬರೀ ಹೋಲ್ಸೇಲ್ ಪ್ರೈಸ್ ಇರುತ್ತೆ, ಪಕ್ಕ ನಿಟ್ಟು ಹೋಲ್ಸೇಲ್ ಪ್ರೈಸ್ ಇರುತ್ತೆ ಮೇಡಮ್.
ಹಾಂ ಹಾಂ, ಓಕೆ ಓಕೆ, ಹೌದೌದು. ತಿಪಟೂರಲ್ಲಿ ಎಲ್ಲೂ ಹೋಲ್ಸೇಲ್ ಇಲ್ಲ ಸರ್.
ಇಲ್ಲ ಮೇಡಮ್, ನಾವು ಪ್ರತಿಯೊಂದು ನಮ್ಮದೇ ಮೇಡಮ್ ಹೋಲ್ಸೇಲ್. ನೋಡಿ ಈ ಥರ ಮೇಡಮ್, ಫ್ಯಾನ್ಸಿ ನೋಡಿ ಮೇಡಮ್, ಇದು ಸಿಲ್ವರ್ ಜರಿ ಅಂತೀವಿ ಇದು ಮೇಡಮ್, ಸೂಪರ್ ರೇಂಜ್ ಇದು ನೋಡಿ ಮೇಡಮ್.
ಓ, ಸೂಪರ್ ಆಗಿದೆ ಸರ್. ಹಾಂ ಹಾಂ ಹಾಂ, ಓಕೆ ಓಕೆ,
ಈ ಥರ ನೋಡಿ ವರ್ಕಲ್ಲಿ ಫಂಕ್ಷನ್ಗೆ, ನಿಮಗೆ ಪಾರ್ಟಿ ಹಾಲ್ಗೆ ಚೆನ್ನಾಗಿರುತ್ತೆ ನೋಡಿ ಈ ಥರ ಡಿಸೈನ್ಸ್.
ಓ ಸೂಪರ್. ಹಾಂ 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 ಹಾಂ,
ನೋಡಿ ಮೇಡಮ್, ಈ ಥರ ಟ್ರೆಂಡ್.
ಓ, ಟ್ರೆಂಡ್ ಇದು, ನ್ಯೂ ಟ್ರೆಂಡ್ ಇದು.
ಹಾಂ ನೋಡಿ, ಹಾಂ ನೋಡಿ ಈ ಥರ. ನೋಡಿ ಮೇಡಮ್ ಈ ಥರ ನೋಡಿ ಚೀಪರಲ್ಲಿ.
ನಾನು ನಿಮ್ಮ ಅಂಗಡಿಯಲ್ಲೇ ತಗೊಂಡಿದ್ದು, ತುಂಬ ಚೆನ್ನಾಗಿದೆ.
ಹಾಂ ನೋಡಿ ಮೇಡಮ್, ರೆಡಿ ಬ್ಲೌಸ್ ಸಿಗುತ್ತೆ ಭಾಳ ಕಮ್ಮಿಯಲ್ಲಿ ನಿಮಗೆ.
ಓಕೆ, ಹಾಂ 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 ಹಾಂ,
100ರಿಂದ ಹಿಡಿದು ನಿಮಗೆ 250ವರೆಗೂ ಬರುತ್ತೆ ರೆಡಿ ಬ್ಲೌಸ್.
okay okay okay
ಆ ಥರ ನೋಡಿ ನಮ್ಮ ಹತ್ರ ಆಫರನ್ನು ಉಂಟು. ಬರೇ ನೋಡಿ, ಬರೇ 500 ರೂಪಾಯಿಗೆ 3 ಸೀರೆ.
okay okay sir.
ಬರೇ 500 ರೂಪಾಯಿಗೆ 3 ಸೀರೆ. ಇದು ರೆಗ್ಯುಲರ್ 24 ಗಂಟೆ ಆಫರ್ ಇರುತ್ತೆ ನಿಮಗೆ.
ಓ ಓಕೆ, ಚೆನ್ನಾಗಿದೆ. ಹಾಂ ಹಾಂ, ಹೌದಾ?
ವರ್ಷಕ್ಕೆ ಪೂರಾ ದಿನ ಆಫರ್ ಇರುತ್ತೆ.
ಓಕೆ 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 ಓಕೆ,
500 ರೂಪಾಯಿಗೆ 3 ಸೀರೆ ಆ ಥರ ರೀಸನಬಲ್. ಕೊಡೋರಿಗೆ ತಗೊಳ್ಳೋರಿಗೆ ಮದುವೆ ಸಮಾರಂಭದಲ್ಲಿ ಗಿಫ್ಟ್ ಎಲ್ಲ ಮಾಡ್ಬೋದು ಆ ಥರ.
ಹಾಂ ಹಾಂ, ಚೆನ್ನಾಗಿದೆ.
ನಿಮಗೆ ರೆಡಿಮೇಡ್ ಫ್ರಾಕಲ್ಲು ಆ ಥರ ನೋಡಿ, ಬರೇ ನಿಮಗೆ 250ಯಲ್ಲಿ ಟಾಪ್ ಸಿಗುತ್ತೆ ಪೂರಾ.
ಹಾಂ ಹಾಂ ಹಾಂ,
ನೋಡಿ ಬರೇ 250ಯಲ್ಲಿ ಟಾಪ್ಸ್ ಪೂರಾ ಫ್ಯಾನ್ಸಿ ಫ್ಯಾನ್ಸಿ ಟಾಪ್ ಬರೇ 250ಯಲ್ಲಿ ಸಿಗುತ್ತೆ.
ಓಕೆ ಓಕೆ ಸರ್. ವಾವ್, ಟಾಪ್ಸ್ ತುಂಬ ಚೆನ್ನಾಗಿದೆ.
ಆ ಥರ
ತುಂಬ ಚೆನ್ನಾಗಿದೆ ಟಾಪ್ಸ್ಗಳಂತೂ.
ಮಕ್ಕಳು ಫ್ರಾಕಲ್ಲಿ ನಿಮಗೆ ಬರೇ ಮಕ್ಕಳು ಫ್ರಾಕಲ್ಲೂ ಬೇಜಾನ್ ಬರುತ್ತೆ ನಿಮಗೆ ಆ ಥರ.
ಹಾಂ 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 ಓಕೆ ಓಕೆ, ತುಂಬ ಚೆನ್ನಾಗಿದೆ. ಕ್ಲಾತ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ ಸರ್.
ನೋಡಿ ಮೇಡಮ್, ಈ ಥರ ಫ್ರಾಕ್ಸ್, ಬೇಬಿ ಫ್ರಾಕ್ಸ್ ಎಲ್ಲ ಪ್ರತಿಯೊಂದು ಬೇಬಿ ಫ್ರಾಕ್ಸ್ ಅಲ್ಲಿ ನಿಮಗೆ ಮಕ್ಕಳಿಂದ ಹಿಡ್ದು ಎಲ್ಲ ಸಿಗುತ್ತೆ.
ಹಾಂ, ಮಕ್ಕಳಿಗೂ ಸಿಗುತ್ತೆ ಸರ್. Okay okay
ಬರೀ ಸೀರೆನೇ ಸಿಗಲ್ಲ ಇಲ್ಲಿ, ಸೀರೆ ಜೊತೆ ಮಕ್ಕಳಿಗೂ ಸಹ, ಅದರಲ್ಲೂ ಹೆಣ್ಮಕ್ಳಿಗೆ ಮಾತ್ರ, ಗಂಡು ಮಕ್ಕಳಿಗಿಲ್ಲ, ಹೆಣ್ಮಕ್ಳಿಗೂ ಸಹ ತುಂಬ ಚೆನ್ನಾಗಿರೋ ಡ್ರೆಸ್ಗಳಿದಾವಪ್ಪ. ವೆರೈಟಿ ವೆರೈಟಿ ಡಿಸೈನ್ಸ್ಗಳಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ಬನ್ನಿ ಒಂದ್ಸರಿ ವಿಸಿಟ್ ಮಾಡಿ. ಎಲ್ಲ ರೀತಿಲೂ ಸಹ ಸ್ಯಾರಿಗಳು ಸಿಗ್ತವೆ. ಅಂದರೆ ಸಿಂಪಲ್ ಸ್ಯಾರಿಗಳು, ಫ್ಯಾನ್ಸಿ ಸೀರೆಗಳು, ಕಾಂಚೀವರಮ್ಮು ಬಾರ್ಡ್ರ್ ಸೀರೆಗಳು ಮತ್ತು ದೇವರಿಗೂ ಸಹ ಕೊಡೋ ಅಂಥ ಸೀರೆಗಳು ಸಹ ಇಲ್ಲಿ ಸಿಗ್ತವೆ. ಅದರಲ್ಲೂ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಸ್ಯಾರಿ ಪೆಟ್ಟಿಕೋಟ್ಸ್ಗಳು ಸಹ ಸಿಗ್ತವೆ. ಹಂಗೆ ಸ್ಯಾರಿಗೆ ಬೇಕಾದಂಥ ಶೇಪ್ ವೇರ್ಗಳಂತೂ ಬೇರೆ ಅಂಗಡಿಗಳಿಗಿಂತ ತುಂಬ ಕಡಿಮೆ ಬೆಲೆಗೆ ಇಲ್ಲಿ ಸಿಗುತ್ತೆ.
ಈ ಥರ ರೆಡಿ ಡ್ರೆಸ್ಸು ಸಿಗುತ್ತೆ ಮೇಡಮ್. ನೋಡಿ ನಮ್ಮ ಹತ್ರ ಈ ಥರ ನೋಡಿ, ಈ ಥರ ಬ್ರ್ಯಾಂಡೆಡ್ 350ಯಿಂದ ಚಾಲು ಆಗುತ್ತೆ ಮೇಡಮ್.
ಹೋಲ್ಸೇಲ್ ರೇಟಲ್ಲಿ ಸೇಲ್ ಮಾಡೋರ್ಗಂತೂ ತುಂಬ ಅನುಕೂಲ.
okay okay.
350ಯಿಂದ ಬರೀ ಇದು 350ಯಿಂದ ಹಿಡ್ದು 1000ವರೆಗೂ ಬರುತ್ತೆ.
ಹಾಂ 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 ಹಾಂ, ಹೌದೌದು ಸರ್.
ಆಲಿಯಾ ಕಟ್, ನೈರಾ ಕಟ್, ನಿಮಗೆ ಅಂಬ್ರೆಲಾ, ಸೈಡ್ ಓಪನ್ ಪ್ರತಿಯೊಂದು ಸಿಗುತ್ತೆ.
ಹಾಂ ಹಾಂ
ಇದು ರೆಡಿ ಡ್ರೆಸ್ಸಲ್ಲಿ cigarette cut pant, side pocket ಆ ಥರ ಬರುತ್ತೆ ಮೇಡಮ್.
ಹಾಂ ಹಾಂ.
ಪಕ್ಕಾ ರಿಯಾಯಿತಿ ಬೆಲೆ 350ಯಿಂದ ಚಾಲು ಆಗುತ್ತೆ ಮೇಡಮ್. ಆ ಥರ ನೋಡಿ, ಆಲಿಯಾ ಕಟ್, ನೈರಾ ಕಟ್ ಒಂದು ನೋಡಿ ಮೇಡಮ್, ಆಲಿಯಾ ಕಟ್ ನೋಡಿ ಈ ಥರ ಈ ಪ್ಯಾಟರ್ನ್ XL, XXL ನೋಡಿ, ಆಲಿಯಾ ಕಟ್ ಈ ಥರ ಮೇಡಮ್.
ವಾವ್, ತುಂಬ ಚೆನ್ನಾಗಿ.
Alia cut,
Alia cut.
Alia cut, net cut pant ಬರುತ್ತೆ.
ಹಾಂ,
ಇದೆ ಬರೀ ಇದು 350ಯಿಂದ ಚಾಲು ಆಗುತ್ತೆ ಮೇಡಮ್.
okay okay
350ಯಿಂದ ಹಿಡಿದು 1000ವರೆಗೂ ಬರುತ್ತೆ ಮೇಡಮ್. ಆ ಥರ ನೋಡಿ, ಈ ಥರ ಮೇಜರ್ ಬರೀ ವೆಲ್ವೆಟ್ ಸೀರೆ, ಈ ಥರ ಮೇಜರ್ ನೋಡಿ ಬರೀ.
okay sir, thank you. ಹಾಂ ಹಾಂ, ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ. ನೈಟ್ ವೇರು, ಪಾರ್ಟಿ ವೇರ್ಗೆಲ್ಲ ಚೆನ್ನಾಗಿದೆ.
ಹಾಂ, ಈ ಥರ ಮೇಜರ್ ಅಂತೀವಿ, ಇದು ಚೆನ್ನಾಗಿ ಪಾರ್ಟಿ ವೇರ್ಗೆ ನಿಮಗೆ ಸೂಪರ್ ಇದೆ ಮೇಡಮ್. ಆ ಥರ ಹಾಂ ಕಲೆಕ್ಷನ್ ನೋಡಿ, ಈ ಥರ ವೆಡ್ಡಿಂಗ್ ಕಲೆಕ್ಷನಲ್ಲಿ ನೋಡಿ, ವೆಡ್ಡಿಂಗ್ ಕಲೆಕ್ಷನ್ ಮೇಡಮ್, ಇದು ಸೂಪರ್ ನಿಮಗೆ ವೆಡ್ಡಿಂಗ್ ಕಲೆಕ್ಷನಲ್ಲಿ ಮದುವೆಗೆ ನೋಡಿ ಮೇಡಮ್.
ಅರಳಿಕಟ್ಟೆ ತುಂಬ ಚೆನ್ನಾಗಿದ್ದಾವೆ ಸರ್ ಸ್ಯಾರಿ ಮಾತ್ರ.
ನೋಡಿ ಈ ಥರ.
ಹ್ಞೂ,
ನೋಡಿ ಮೇಡಮ್. ನೋಡಿ ಮೇಡಮ್, ಈ ಥರ ಪೂರ ಕಲೆಕ್ಷನ್ಸಲ್ಲಿ ಬರ್ತಾ ಇದೆ. ಕಮ್ಮಿ ಬೆಲೆಯಲ್ಲಿ ಕೊಡ್ತೀವಿ, ಅತ್ಯುತ್ತಮ ಬೆಲೆಯಲ್ಲಿ ಕೊಡ್ತೀವಿ madam. ಆ ಥರ.
okay, thank you sir, thank you.
ಪಟ್ಟು ಸಿಲ್ಕ್ ನೋಡಿ ಇದು ಮೇಡಮ್ ಈ ಥರ.
ವಾವ್, ತುಂಬ ಚೆನ್ನಾಗಿದೆ ಸರ್ ಇದಂತೂ.
ಈ ಥರ ಈ ಥರ ಆಮೇಲೆ ನಿಮಗೆ ಮೇಡಮ್. ಹಾಂ ಮೇಡಮ್ ನೋಡಿ ಈ ಥರ ಬೆಲೆ. ನೋಡಿ ಮೇಡಮ್, ಈ ಥರ ಬೆಲೆ, ಈ ಥರ ಬಾರ್ಡ್ರ್, ಚೀಪ್ ಬಾರ್ಡರ್, ದೊಡ್ಡ ಬಾರ್ಡರ್, ಬ್ರಾಡ್ ಬಾರ್ಡರ್ ಪ್ರತಿಯೊಂದಲ್ಲೂ ಸಿಗುತ್ತೆ ಮೇಡಮ್ ಸ್ಯಾರಿ ಎಲ್ಲ ನಿಮಗೆ.
ಹಾಂ, ಸೂಪರ್ ಆಗಿದೆ ಓಕೆ.
ಮೇಡಮ್ ನೋಡಿ ಮೇಡಮ್ ನೋಡಿ, ಈ ಥರ ಮಕ್ಕಳು ಫ್ರಾಕ್ಸ್ ನಿಮಗೆ ಕರೆಕ್ಟಾಗಿ 0 ಇಂದ ಹಿಡ್ದು ಮಕ್ಕಳು ಫ್ರಾಕ್ಸ್, ಲೆಹೆಂಗಾ, ಕ್ರಾಪ್ ಟಾಪ್ ಪ್ರತಿಯೊಂದು ಸಿಗುತ್ತೆ ಮೇಡಮ್ ನಮ್ಮ ಹತ್ರ.
ಹ್ಞೂ.
ಪರ್ಫೆಕ್ಟ್ ಪಕ್ಕ ರಿಯಾಯಿತಿ ಬೆಲೆ, ಅತ್ಯುತ್ತಮ ಬೆಲೆ ಇರುತ್ತೆ.
Okay okay sir.
ನೋಡಿ ಈ ಥರ ಮೇಡಮ್.
ಕಲೆಕ್ಷನ್ ತುಂಬ ಚೆನ್ನಾಗಿದ್ದಾವೆ ಸರ್.
ನೋಡಿ ಮೇಡಮ್, ಫ್ರಾಕ್ಸ್ ಮಕ್ಕಳದ್ದು ಬೇಬಿ ಫ್ರಾಕ್ಸ್ ಮೇಡಮ್ ಈ ಥರ ಬರೆ.
ವಾವ್, <laughs> ಎಷ್ಟು ಕ್ಯೂಟ್ ಆಗಿದೆ.
ಇದು ನಿಮಗೆ 150 ಹಿಡ್ದು 500ವರೆಗೂ ಬರುತ್ತೆ.
ಹಾಂ ಹಾಂ.
ಬೇರೆ ಬಂದು ಜಸ್ಟ್ 150 ಹಿಡ್ದು ಆ ಥರ ಫ್ರಾಕ್ಸ್ ಥರದಲ್ಲಿ ನೋಡಿ.
ಓ ಓಕೆ.
ಪ್ಯಾಟರ್ನ್ಸ್ ನೀವು ನೋಡಿ, ನಾವು ಡೈಲಿ ಅಪ್ಡೇಟ್ ಪ್ಯಾಟರ್ನ್ಸ್ ಬರ್ತಾ ಇರುತ್ತೆ ನೋಡಿ ಮೇಡಮ್. ನೋಡಿ ಆಮೇಲೆ ನಿಮಗೆ
ಬಾ ಮನೆ ಕಡೆ.
ಆ ಥರ ನೋಡಿ, ಈ ಥರ ಬೇಬಿ ಸೆಟ್ಗಳು.
ಮದುವೆ, ಗೃಹ ಪ್ರವೇಶ ಸಮಾರಂಭಗಳಿಗೆ ನಾವು ಬೇರೆಯವ್ರಿಗೆ ಉಡ್ಸೋಕ್ಕೆ ಸೀರೆಗಳನ್ನ ಒಂದೇ ಕಡೆ ತಗೊತೀವಿ ನೋಡಿ. ಇಲ್ಲಿ ಆ ಥರ ಒಂದೇ ಥರ ಎಲ್ಲರಿಗೂ ಒಂದೇ ಕಲರು ಇಲ್ಲ ಬೇರೆ ಬೇರೆ ಕಲರಲ್ಲಿ ಒಂದೇ ಡಿಸೈನ್ ಸ್ಯಾರಿಗಳು ಒಂದೇ ಕಡೆ ಸಿಗುತ್ತೆ. ಅದು ಕಡಿಮೆ ರೇಟಲ್ಲಿ, ಹೋಲ್ಸೇಲ್ ರೇಟಲ್ಲಿ ಸಿಗೋದ್ರಿಂದ ಎಲ್ಲರೂ ಸಹ ಈ ಅಂಗಡಿಗೊಂದ್ಸರಿ ಬಂದು ನೋಡಲೇಬೇಕು. ಅಂತಂಥ ಸ್ಯಾರಿಗಳಿದ್ದಾವೆ. ನಾನು ಸುಮ್ಮನೆ ಸುಳ್ಳು ಹೇಳ್ತಿಲ್ಲ, ನೀವೇ ಬಂದು ನೋಡಿ ಗೊತ್ತಾಗುತ್ತೆ. ಬೆಂಗಳೂರು ರೋಡು, ಬೆಂಗಳೂರು ಕಡೆಯಿಂದ ಬಂದರೆ ತಿಪ್ಟೂರಮ್ಮನ ದೇವಸ್ಥಾನದಿಂದ ಡೈರೆಕ್ಟು ಅರಳಿ ಮರ ಇದೆ ನೋಡಿ, ಅರಳಿಕಟ್ಟೆ ಹತ್ರ. ಅಲ್ಲೇ ದೊಡ್ಡದಾಗಿ ಸಾಗರ್ ಸ್ಯಾರಿ ಸೆಂಟರ್ ಅಂತ ಬೋರ್ಡ್ ಕಾಣುತ್ತೆ. ನಿಮಗೆ ಆರಾಮಾಗಿ ಅಂಗಡಿನ ಗುರುತಿಸ್ಬೋದು ಇಲ್ಲಿ. ಹಾಗೆಯೇ ಈ ಹಾಸನ್ ಸರ್ಕಲಿಂದ ಅಂದರೆ ಸೀದಾ ಪೈಯೋಟ್ಲು ಸರ್ಕಲ್ ಹತ್ರ ಹೋಗ್ಬಿಟ್ಟು ಡೈರೆಕ್ಟು ಕಲ್ ಬಿಲ್ಡಿಂಗ್ ಆಪೋಸಿಟೇ ಇದೆ ಇದು. ರೋಡ್ ಸೈಡೇ ಇರೋದ್ರಿಂದ ಆರಾಮಾಗಿ ಗುರುತಿಸ್ಬೋದು ಅಂಗಡಿನ. ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ. ಯಾರ್ಯಾರು ಅಲ್ಲಿಗೆ ಹೋಗ್ಬೇಕು ಅಂತ ಇಷ್ಟ ಇರುತ್ತೋ ಈ ವಿಡಿಯೋ ತೋರಿಸಿ, ನನ್ನ ಕಡೆಯಿಂದ ಹೋದರೆ ಅವ್ರಿಗೂ ಸಹ ಡಿಸ್ಕೌಂಟ್ ಇರುತ್ತೆ. ಹಾಗೆಯೇ ಯಾರ್ಯಾರು ಸ್ಯಾರಿ ಬಿಸ್ನೆಸ್ ಮಾಡ್ತೀನಿ ಅಂದ್ಕೊಂಡಿದ್ದೀರೋ ಇದೇ ಬೆಸ್ಟ್ ಅಂಗಡಿ. ಯಾಕೆಂದರೆ ಹೋಲ್ಸೇಲಾಗಿ ಸಿಗೋದ್ರಿಂದ ಇನ್ನೆಲ್ಲೂ ಹೋಲ್ಸೇಲಲ್ಲಿ ತಿಪ್ಟೂರಲ್ಲಿ ಸಿಗಲ್ಲ. ಹಾಗಾಗಿ ನೀವೊಂದ್ಸರಿ ಯಾರ್ಯಾರು ಬಿಸ್ನೆಸ್ ಮಾಡ್ತೀರೋ ಅವರೆಲ್ಲ ಹೋಗಿ ಬನ್ನಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದಂತೂ ಮರೀಲೇಬೇಡಿ. Thank you for watching.